ಶಿಟ್, ಯಾಕ್ರಿ ಎಡಿಟರ್ ಹಿಡ್ದುಲ್ಲ ಅವ್ರೆ ಇಷ್ಟೊಂದು ಟೆನ್ಸ್ಡ್ ಆಗಿದ್ದೀರಾ? What's the problem? Manager Mangdul sir, ಇವತ್ತಿನ ಎಪಿಸೋಡ್ದು ಪ್ರೋಮೋ ಕಟ್ ಮಾಡಿದ್ದೀನಿ. ವಾ ಫ್ಯಾಕ್ಟರ್ ಕೊಡುವಂಥ ಕಂಟೆಂಟೇ ಇಲ್ಲ ಅನಿಸ್ತಿದೆ, ಏನೋ ಒಂಥರ ಸಪ್ಪೆ ಸಪ್ಪೆ ಅನಿಸ್ತಿದೆ. ನೀವೊಂದ್ಸರಿ ಬಂದು ನೋಡಿ, ಎಲ್ಲ ಏನು ಕಟ್ ಮಾಡಿದಿರ ತೋರಿಸಿ ನೋಡೋಣ.
ಸಂಜೆ ಆರು ಐವತ್ತೈದು.
ಅಯ್ಯೋ, ಪಲ್ಯಕ್ಕೆ ಹಂಗಲ್ಲ ಕಣಣ್ಣ ಕ್ಯಾರೆಟ್ ಕಟ್ ಮಾಡೋದು. ನೀನ್ ಯಾವಾಗಲೂ ಎಡವಟ್ ಮಾಡೋದೇ ಆಯ್ತು ನೋಡಿ. ಅವ್ರಿಗೇನೋ ದೊಡ್ಡ ದೊಡ್ಡ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು ಅಂತ ಅಂದ್ ಮಾತ್ರಕ್ಕೆ ನಿಮ್ಮನ್ನೆಲ್ಲ ನನ್ನ ಅಕ್ಕನ ಥರ ಅಂದ್ಕೊಂಡಿದ್ದೀನಿ ಅಂತ ಅಂದ್ಕೋಬೇಡಿ. ಹಂಗನ್ಬಿಟ್ಟು ನಾಮಿನೇಷನ್ ಮಾಡೋದ ಅಂತ ಎಲ್ಲ ಅಂದ್ಕೋಬೇಡಿ. ಅದು ಬೇರೆ ಇದು ಬೇರೆ, ಅರ್ಥ ಆಯ್ತಾ? ಕೊಡು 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 ಅಣ್ಣ, ಲವ್ಲಿ ಲವ್ಲಿ. ಹಿಂಗೆ ಆಡಿದ್ರೆ ಇವತ್ತಿನ ಟಾಸ್ಕ್ ನಾವೇ ವಿನ್ ಆಗೋದು. ಡೇ ಟೈಮಲ್ಲಿ ಒಸಿ ತುಳುಕೆನಾ ನಿದ್ದೆ ಬರಂಗಾಗುತ್ತಲ್ವಾ? ಹ್ಮ್ ಹ್ಮ್ ವರ್ಕ್ ಆಗಲ್ಲ ಕಣ್ರಿ. ಸರಿ, ನಾನು ಹೇಳ್ದಂಗೆ ಮಾಡಿ. ಹ್ಮ್ ಫಸ್ಟ್ ಸೆಂಟೆನ್ಸಲ್ಲಿ ಅಯ್ಯೋ ಹಂಗಲ್ಲ ಕಣ, ಕ್ಯಾರೆಟ್ ಕಟ್ ಮಾಡೋದಂತ ಏನು ಹೇಳೋರಲ್ಲ, ಅಯ್ಯೋನ ಇಟ್ಕೊಂಡು ಇನ್ನು ಮಿಕ್ಕಿದೆಲ್ಲ ಕಟ್ ಮಾಡಾಕಿ. ಓಕೆ. ಇನ್ನು ಸೆಕೆಂಡು, ನೀನು ಮಾಡೋದೆಲ್ಲ ಎಡ್ಬಿಟ್ಟು ಅಂತ ಹೇಳೋರಲ್ಲ, ನೀನು ಬಿಟ್ಬಿಟ್ಟು ಇನ್ನೆಲ್ಲ ರಿಮೂವ್ ಮಾಡ್ಬಿಡಿ. ಓಕೆ. ಆಮೇಲೆ ಅದು ನೆಕ್ಸ್ಟ್ ಕಂಟೆಸ್ಟೆಂಟ್ ಏನು ಹೇಳಿದಾರೆ ಅದನ್ನ ಹಾಕಿ. ಓಯ್ ಬರ, ಇವತ್ತು ಟಾಸ್ಕ್ ಬಗ್ಗೆ ಡಿಸ್ಕಸ್ ಮಾಡಬೇಕು, ಬಾರ ಕುತ್ಕೊಳ್ಳೋ, ಬಾರ ಇಟ್ಕೊಳ್ಳಿ, ಇನ್ನು ಮಿಕ್ಕಿದ್ದೆಲ್ಲ ಕಟ್ ಮಾಡಾಕಿ. ನೆಕ್ಸ್ಟು ಇವತ್ತು ಟಾಸ್ಕ್ ಪ್ರಾಪರಾಗಿ ಪ್ಲ್ಯಾನ್ ಮಾಡ್ಕೊಂಡು ಆಡಬೇಕು, ಆಯ್ತಾ? ಟಾಸ್ಕ್ ಗೀಸ್ಕೆಲ್ಲ ತೆಗೆದಾಕ್ಬಿಡಿ ಇವತ್ತು, ಅದನ್ನ ಇಟ್ಕೊಳ್ಳಿ. ನೀನು ಚೆನ್ನಾಗಿ ಆಡಬೇಕು ಆಯ್ತಾ, ನಿನ್ನ ಮೇಲೆ ಹೋಪ್ಸಿರೋದು ಜಾಸ್ತಿ. ಆಮೇಲೆ ಟಾಸ್ಕ್ ಕಂಪ್ಲೀಟ್ ಆಗ್ಬಿಟ್ಟು ಬಜ್ಜರ್ ಆಗೋವರೆಗೂ ಅದ್ರ ಮೇಲೇನೆ ನಿಂತ್ಕೊಂಡಿರ್ಬೇಕು. ಇಲ್ಲ ನಿಮ್ಮೆಲ್ಲರೂ ಒಪ್ಪಿಗೆ ಇದ್ರೆ ಈ ಟಾಸ್ಕ್ನ ನಾನೇ ಆಡ್ತೀನಿ. ಯಾಕಂದ್ರೆ ಅಲ್ಲಿ ಆಟ ಆಡಕ್ಕೆ ಹೋದ್ಮೇಲೆ ನನ್ನ ಕೈಯಲ್ಲಿ ಆಗುತ್ತೋ ಇಲ್ವೋ ಅನ್ನೋ ಡೌಟ್ ಹುಟ್ಟಿಲ್ಲ ಅಂದರೆ ಆರಾಮಾಗಿ ಟಾಸ್ಕ್ನ ನಾವು ಕಂಪ್ಲೀಟ್ ಮಾಡ್ಬೋದು. ಆ ಟೀಮ್ ಅವ್ರಿಗೆ ನಾನು ಫೇರ್ ಇಲ್ಲ ಅನ್ಫೇರ್ ಅಂತ ಅನ್ನಿಸ್ತೀನಿ, ಅನ್ನಿಸ್ಬಹುದು. ಬಟ್ ಉಸ್ತುವಾರಿ ಆದಮೇಲೆ ಇದನ್ನೆಲ್ಲ ಫೇಸ್ ಮಾಡೋಕೆ ನಾನು ರೆಡಿ ಆಗಿದ್ದೀನಿ. ಸೊ ಚಲೋ ಗೈಸ್, ಚೆನ್ನಾಗಿ ಆಡಿ ಟಾಸ್ಕ್ನ, ನಮ್ಮ ಟೀಮೇ ಗೆಲ್ಬೇಕು. Okay, good luck. ಈಗ ಕೇಳಿಸ್ಕೊಳ್ಳಿ. ಅಯ್ಯೋ ನಿನ್ನ ಅಕ್ಕನ್ ಲವ್. ಹೊಯ್ ಬರ, ಇವತ್ತು ನೀನಿರ್ಬೇಕು ಇಲ್ಲ ನಾನಿರ್ಬೇಕು, ಹುಟ್ಲಿಲ್ಲ ಅನ್ನಿಸ್ತೀನಿ. ಮ್ಯಾನೇಜರ್ ಮಂಗ್ದೂಲ್ ಸರ್, ಏನಿದು? ಇದು ಪ್ರಾಪರ್ ಪ್ರೋಮೋ ಕಟ್ ಅಂತಂದ್ರೆ ಹಿಂಗಿದ್ರೆ ಯಾಕಂದ್ರೆ ಹೈಪ್ ಕ್ರಿಯೇಟ್ ಮಾಡೋಕ್ಕಾಗೋದು, ಜನ ಅಟ್ರಾಕ್ಟ್ ಮಾಡೋಕ್ಕಾಗೋದು. ಜಗಳ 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 ತೋರಿಸ್ತಾ ಇರಬೇಕು. ಪ್ರೋಮೋದಲ್ಲಿ ಜಗಳ ಅಂತ ತೋರಿಸ್ಬೇಕು. ಎಪಿಸೋಡ್ ಸ್ಟಾರ್ಟ್ ಆದ್ಮೇಲೆ ಮುಂದಿನ ಭಾಗದಲ್ಲಿ ಜಗಳ ಆಗುತ್ತೆ ಅಂತ ತೋರಿಸ್ಬೇಕು, ಮತ್ತೆ ಮುಂದಿನ ಭಾಗದಲ್ಲಿ ಜಗಳ ಆಗುತ್ತೆ ಅಂತ ತೋರಿಸ್ಬೇಕು. ಆರು ಅಡ್ವರ್ಟೈಸ್ಮೆಂಟ್ ಆದ್ಮೇಲೂ ಜಗಳ ಆಗುತ್ತೆ ಜಗಳ ಆಗುತ್ತೆ ಅಂತ ತೋರಿಸ್ತಾ ಇರಬೇಕು. ಆದ್ರೆ ಲಾಸ್ಟ್ ಒಂದ್ ಎರಡು ನಿಮಿಷ ಪ್ಲೇ ಮಾಡಿ, ಇಲ್ಲ ಅಂತಂದ್ರೆ ಮುಂದಿನ ಸಂಚಿಕೆಯಲ್ಲಿ ಅಂತ ಅಂದ್ಬಿಟ್ಟು ಮುಂದಿನ ಸಂಚಿಕೆಯಲ್ಲಿ ಜಗಳ ಆಡ್ತಾರೆ ಅಂತ ತೋರಿಸ್ಬೇಕು. ಹ್ಮ್ ಮನೇಲಿ ಎಷ್ಟೇ ತಮಾಷೆ ಸ್ವಾರಸ್ಯಕರವಾಗಿರುವಂಥ ಚಟುವಟಿಕೆಗಳು ನಡೆದ್ರು ನೀವು ಅದನ್ನೆಲ್ಲ ಪ್ಲೇ ಮಾಡೋಕೆ ಹೋಗ್ಬೇಡಿ. ಸ್ವಲ್ಪ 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 ಪ್ಲೇ ಮಾಡಿ, ಜಗಳ ಆಗಿರೋದನ್ನ ಹೈಲೈಟ್ ಮಾಡಾಕಿ. ಸರ್ ನನಗಾದ್ರೂ ಒಂದು ಡೌಟು ಸರ್, ಹ್ಮ್ ಯಾವ ನನ್ನ ಮಗ ಕಸ್ಟಮರ್ ಹೋಟೆಲ್ ಹೋದ್ರೆ ಈ ಥರ ಎಲ್ಲ ಬಿಹೇವ್ ಮಾಡ್ತಾನೆ ಸರ್? ಹಿಂಗೆಲ್ಲ ಆಡಿದ್ರೆ ಭಟ್ರು ಬಾಕ್ಸ್ ಹೊಡೆದೆ, ಮ್ಯಾನೇಜರ್ ಮಕ್ಕುದಿ, ವೇಟರ್ ಹೊಡೆ ತಟ್ಕೊಂಡು ತಟ್ಬಿಡಿ, ಕ್ಲೀನರ್ ಕ್ಯಾಕರ್ಸ್ ಮಕ್ಕುಗ್ ಆಚೆ ಕಡೆಗೆ ಹಾಕಲ್ವಾ? ಹ್ಮ್ ಹೌದಾ? ಹಾ ಹ್ಮ್ ಇದು ಬಿಗ್ ಬಾಸ್ ಪ್ಯಾರಡೈಸ್, ಬಸವೇಶ್ವರ ನಗರದಲ್ಲಿರೋ ಪವಿತ್ರ ಪ್ಯಾರಡೈಸ್ ಅಲ್ಲ. ಮುಚ್ಕೊಂಡು ಹೇಳೋ ಕೆಲಸ ಮಾಡಲೇ. ಇವತ್ತಿನ ಪ್ರೋಮೋ ರೆಡಿ ಸರ್, ರೆಡಿ. ಇದನ್ನೇ ಹಾಕ್ತೀನಿ.